ಇನ್ನೊಂದು ಕಡೆಯಲ್ಲಿ ಬಿ ಸಿ ಪಾಟೀಲ್ ಅವರ ಮನೆಯಲ್ಲಿ ನೀರವ ಮೌನ ಆವರಿಸಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅವರ ಅಳಿಯ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ದಂತೆ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಹೊನ್ನಾಳಿ ಸಮೀಪ ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು. ಹಾವೇರಿ ಜಿಲ್ಲೆಯ ಹಿರೇಕೆರೂರು ನಿವಾಸದಲ್ಲಿ ನೀರವ ಮೌನ. ನಿತ್ಯ ಜನಜಂಗುಳಿಯಿಂದ ತುಂಬಿರ್ತಾ ಇದ್ದ ಮನೆ ಈಗ ಖಾಲಿ ಖಾಲಿಯಾಗಿದೆ. ಕೌರವನ ಮನೆಯಲ್ಲಿ ಯಾರೂ ಇಲ್ಲದೆ ನೀರವ ಮೌನ ಆವರಿಸಿದೆ. ಅಳಿಯ ಪ್ರತಾಪ್ ಕುಮಾರ್ ಸೂಸೈಡ್ ಮಾಡಿಕೊಂಡಿದ್ದಾರೆ. ಬಿಕೋ ಅಂತ ಇದೆ ಬಿ ಸಿ ಪಾಟೀಲ್ ಅವರ ನಿವಾಸ. ಮನೆಯಲ್ಲಿ ಯಾರೂ ಇಲ್ಲದೆ ದುಃಖ ಮಡುಗಟ್ಟಿದೆ. ನಿತ್ಯ ಜನಜಂಗುಳಿಯಿಂದ ಅವರ ಮನೆ ಕೂಡಿರ್ತಾ ಇತ್ತು. ಇಬ್ಬರು ಅಳಿಯಂದಿರನ್ನ ಮಕ್ಕಳಂತೆ ಬಿ ಸಿ ಪಾಟೀಲ್ ನೋಡಿಕೊಂಡಿದ್ರು. ಬೆಳಿಗ್ಗೆ ಆರು ಗಂಟೆಗೆ ಸೌಮ್ಯ ಪಾಟೀಲ್, ಸೃಷ್ಟಿ ಪಾಟೀಲ್ ಮತ್ತು ಬಿ ಸಿ ಪಾಟೀಲ್ ಪತ್ನಿ ವನಜಾ ಪಾಟೀಲ್ ಬೆಂಗಳೂರಿಗೆ ಹೋಗಿದ್ರು. ಬಳಿಕ ಬಿ ಸಿ ಪಾಟೀಲ್ ಮತ್ತು ಅಳಿಯ ಉಪಹಾರ ಒಟ್ಟಿಗೆ ಸೇವನೆ ಮಾಡಿದ್ರು. ನಂತರ ಸ್ವಗ್ರಾಮ ಕತ್ತಲಗೆರೆಗೆ ಹೋಗಿ ವಾಪಸ್ ಆಗ್ತೇನೆ ಅಂತ ಕೆ ಜೆ ಪ್ರತಾಪ್ ಹೇಳಿದ್ರು. ನಂತರ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಆತ್ಮಹತ್ಯೆ ಸುದ್ದಿ ತಿಳಿದು ಶಿವಮೊಗ್ಗದ ಮೆಗಾನ್ ಆಸ್ಪತ್ರೆಗೆ ಕುಟುಂಬಸ್ಥರು ತೆರಳಿದ್ರು. ಯಾರೂ ಇಲ್ಲದೆ ಇರೋದು ಕಂಡು ಒಂದು ಕಡೆಯಲ್ಲಿ ಅವರ ಮನೆಗೆ ಹೋದಂಥ ಅಭಿಮಾನಿಗಳು, ಬಿ ಸಿ ಪಾಟೀಲ್ ಅವರ ಮನೆಗೆ ಹೋದಂಥ ಅಭಿಮಾನಿಗಳು ವಾಪಸ್ ಆಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮನೆಯನ್ನು ನೋಡ್ತಾ ಇದ್ದೀರಾ, ಖಾಲಿ ಖಾಲಿ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಎಂ ಡಿ ಹಣಗಿ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹಣಗಿ, ಬಿ ಸಿ ಪಾಟೀಲ್ ಅವರ ಅಳಿಯ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅವರ ಮನೆ ಬಳಿಯ ವಾತಾವರಣ ಹೆಂಗಿದೆ, ಯಾವ ರೀಸನ್ನಿಗೋಸ್ಕರ ಅವ್ರು ಸೂಸೈಡ್ ಮಾಡಿಕೊಂಡ್ರು, ಏನಾದರೂ ಮಾಹಿತಿ ಇದೆಯಾ?
ಎಸ್ ಎಸ್ ಸಂಪತ್, ಏನಂದ್ರೆ ನಿಜಕ್ಕೂ ಬಿ ಸಿ ಪಾಟೀಲ್ ಅವರ ಅಳಿಯ ಏನಿದ್ರೆ ಪ್ರತಾಪ್ ಕುಮಾರ್ ಅವರು ದಾವಣಗೆರೆಯ ಒಂದು ಅರಣ್ಯ ಪ್ರದೇಶದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ತಾರೆ. ಈ ಪ್ರಕರಣ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಜನರಿಗೆ ಗೊತ್ತಾಗುತ್ತೆ. ಅಲ್ಲಿ ಏನಂದ್ರೆ ಜನರು ಬರ್ತಾರೆ ಅನ್ನೋ ಜನರು ಸಹ ಏನಂದ್ರೆ ಬಂದು ಬಿ ಸಿ ಪಾಟೀಲ್ ಅವರ ಮನೆ ಹತ್ರ ಬಿ ಸಿ ಪಾಟೀಲ್ ಅವರು ಇದ್ದಾರ, ಅವ್ರ ಕುಟುಂಬಸ್ಥರು ಯಾರು ಇದ್ದಾರ, ಅವರಿಗೆ ಸಾಂತ್ವನ ಹೇಳಲಿಕ್ಕೆ ಬರ್ಬೇಕು ಅನ್ನುವಂತ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಬಿ ಸಿ ಪಾಟೀಲ್ ಅಭಿಮಾನಿಗಳು ಬರ್ತಾ ಇದ್ರು. ಜೊತೆಗೆ ಬಿ ಸಿ ಪಾಟೀಲ್ ಅವರು ಇರದೇ ಇರೋದನ್ನ ಕಂಡು ಅಲ್ಲಿರ್ತಕ್ಕಂಥ ಅಭಿಮಾನಿಗಳು ಮನೆಯತ್ತ ಬಂದು ಮತ್ತೆ ತಮ್ಮ ಮನೆಯತ್ತ ಪ್ರಯಾಣ ಬಳಸ್ತಿರುವಂತದ್ದು. ಜೊತೆಗೆ ಏನಂದ್ರೆ ಬಿ ಸಿ ಪಾಟೀಲ್ ಅವರ ಮನೆಯಲ್ಲಿ ನಿತ್ಯವೂ ಏನಂದ್ರೆ ಬಿ ಸಿ ಪಾಟೀಲ್ ಅಭಿಮಾನಿಗಳು ಒಂದಿಲ್ಲ ಒಂದು ಸಮಸ್ಯೆ ಜೊತೆಗೆ ಅವರ ಸಮಾಜ ಸೇವೆ ಜೊತೆಗೆ ಅವರ ಅವರನ್ನು ಮಾತಾಡಿಸ್ಬೇಕು, ಅವರ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕು ಅನ್ನುವಂತ ರೀತಿಯಲ್ಲಿ ಅಭಿಮಾನಿಗಳು ಬರ್ತಾ ಇದ್ರು, ಅವರ ಬೆಂಬಲಿಗರು ಬರ್ತಾ ಇದ್ರು. ಆದ್ರೆ ಇವತ್ತು ಬಿ ಸಿ ಪಾಟೀಲ್ ಅವರ ಹಳೆಯ ಏನು ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಆ ಆತ್ಮಹತ್ಯೆ ಮಾಡಿಕೊಂಡ ಬೆನ್ನಲ್ಲೇ ಅಭಿಮಾನಿಗಳು ಬರೋದು, ಜೊತೆಗೆ ಬಿ ಸಿ ಪಾಟೀಲ್ ಅವರು ಇಲ್ಲ, ಅವ್ರ ಕುಟುಂಬಸ್ಥರು ಇಲ್ಲ ಅನ್ನುವಂತ ರೀತಿಯಲ್ಲಿ ಮೌನವಾಗಿ ತಮ್ಮ ಮನೆಯತ್ತ ಪ್ರಯಾಣ ಬೆಳೆಸ್ತಿದ್ರೆ. ಜೊತೆಗೆ ಏನಂದ್ರೆ ಬಿ ಸಿ ಪಾಟೀಲ್ ಅವರ ಮನೆಯಲ್ಲಿ ಈಗ ನಿರವ ಮೌನ ಆಚ ನಿರವ ಮೌನವಾಗಿದೆ. ಜೊತೆಗೆ ಏನಂದ್ರೆ ಇಲ್ಲಿರ್ತಕ್ಕಂಥ ತಮ್ಮ ಬಿ ಸಿ ಪಾಟೀಲ್ ಅವರ ಸಹಾಯಕರು ಜೊತೆಗೆ ಅಲ್ಲಿರ್ತಕ್ಕಂಥ ಅಂದ್ರೆ ಮನೆ ಕೆಲಸ ಮಾಡ್ತಕ್ಕಂಥ ಏನು ವ್ಯಕ್ತಿಗಳಿದ್ದಾರೆ ಅವರು ಸಹ ಏನಂದ್ರೆ ಆ, ಭಾವುಕರಾಗಿದ್ದಾರೆ. ಜೊತೆಗೆ ಏನು ಪ್ರತಾಪ್ ಕುಮಾರ್ ಇದ್ದಾರೆ ಅವರು ಸಹ ಏನಂದ್ರೆ ಯಾವುದೇ ರೀತಿಯಾದಂತಹ ತಂಟೆ ತಕರಾರು ಇಲ್ಲದೆ ಬಿ ಸಿ ಪಾಟೀಲ್ ಅವರ ಮನೆ ಮಗನಂತೆ ಇದ್ರು. ಜೊತೆಗೆ ಹಿರಿಯ ಪುತ್ರಿಯ ಏನು ಸೌಮ್ಯ ಅಂದ್ರು ಅವರ ಒಂದು ಗಂಡ ಸುಮಾರಾಗಿ ಖುಷಿ ಇದ್ದಾನೆ ಇದ್ರು. ಎಲ್ಲ ರೀತಿಯಿಂದ ಕೃಷಿ ಚಟುವಟಿಕೆಗಳಲ್ಲಿ ತೊಡಗ್ತಾ ತೊಡ್ಕೊಳ್ತಾ ಇದ್ರು. ವ್ಯವಹಾರಿಕವಾಗಿ ಯಾವ ರೀತಿ ಇತ್ತು ಅಂದ್ರೆ ಎಲ್ಲ ರೀತಿಯಂತ ವ್ಯವಹಾರವನ್ನ, ಕೃಷಿ ಚಟುವಟಿಕೆ ವ್ಯವಹಾರವನ್ನ ಮೃತ ಏನು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಪ್ರತಾಪ್ ಕುಮಾರ್ ಅವರು ಅವರೇ ನೋಡ್ಕೊಳ್ತಾ ಇದ್ರು. ಆದ್ರೆ ಈ ರೀತಿಯಾದಂತ ಬೆಳವಣಿಗೆ ಯಾಕಾಯ್ತು, ಆತ್ಮಹತ್ಯೆಗೆ ಯಾಕೆ ಮಾಡ್ಕೊಂಡ್ರು ಅನ್ನುವಂತ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಅವರ ಸಹಾಯಕರಾಗಿರ್ಬೋದು, ಕೆಲಸದವರಾಗಿರ್ಬೋದು, ಅವರನ್ನ ನೆನೆದು ಕಂಬನಿ ಮಿಡಿತಕ್ಕಂಥದ್ದು ಈಗ ಅಲ್ಲಿ ಕಂಡು ಬರ್ತಕ್ಕಂಥದ್ದು. Sampath.
Thank you M D Hanagi ತಮ್ಮ ಡೀಟೇಲ್ಸ್ಗಾಗಿ.
ಅವರು ಸಾಹೇಬರು ಅವರು ಬೆಳಗ್ಗೆ ಅವರೆಲ್ಲ ವಾಕ್ ಗೀಕ್ ಮಾಡಿ ಬಂದರು, ಶಟ್ಲ್ ಕಾಕೆಲ್ಲ ಆಡಿ ಬಂದು ಹತ್ತು ಗಂಟೆ ಆಗತ್ತೆ ಸಾಹೇಬರು ಅವರು ಕುತ್ಕೊಂಡು ಟಿಫನ್ ಮಾಡಿದರು. ಒಂದು ಐದರೊಳಗೆ ಟಿಫನ್ ಮಾಡೋತ್ತಿಗೆ ಆಮೇಲೆ ಮಾತಾಡಿದರು ಎಲ್ಲ ತೋಟ ಬಗ್ಗೆ ಎಲ್ಲ ಮಾತಾಡಿದ ಮೇಲೆ, ಇಲ್ಲ ಮಾಮ ನಾನು ಸ್ವಲ್ಪ ಕತ್ಲಿಗೇರಿಗೆ ಹೋಗಿ ಬರ್ತೇನೆ, ಅವ್ರ ಊರು ಅದು ಸ್ವಂತ ಊರು, ಕತ್ಲಿಗೇರಿಗೆ ಹೋಗಿ ಬರ್ತೇನೆ ಮಾಮ, ನಾನು ನಾಡಿದ್ದು ಬರ್ತೇನೆ ಅಂದರು. ಆಯ್ತಪ್ಪ ನಾಳೆ ನಾನು ಬೆಂಗ್ಳೂರಿಗೆ ಹೋಗ್ಬೇಕು, ಸಾಯಂಕಾಲದಷ್ಟೊತ್ತಿಗೆ ಬಾ ಅಂತ ಹೇಳಿದ್ರು. ಹ್ಞೂ ಆಯ್ತು ಮಾಮ ಬರ್ತಾನೆ ಅಂತ ಹೇಳಿದ್ರು. ಸಾಹೇಬರು ಹತ್ತು ಗಂಟೆ ಆಗತ್ತಿಗೆ ಮತ್ತು ಅವರು ಹಳ್ಳಿ ಮೇಲೆ ಪ್ರೋಗ್ರಾಮ್ ಹಾಕೊಂಡಿದ್ರು, ಹಳ್ಳಿ ಮೇಲೆ ಹೋದರು ಇವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.